ಕೋಗಿಲೆಗೆ ಕಂಠವನ್ನು ಕೊಟ್ಟವನು ಶಿವನು, ನವಿಲಿಗೆ ನಾಟ್ಯವನ್ನು ಕೊಟ್ಟವನು ಶಿವನು. ಯಾರ್ಯಾರಿಗೇನೇನು ಕೊಡಬೇಕನ್ನುವುದು ಅವನಿಗೇ ಗೊತ್ತು. ಕಾರಣ, ಈ ಜಗವೆಲ್ಲ ಅವನ ಸೊತ್ತು. ಯಾರಿಗೇನು ಕೊಡಬೇಕು ಅನ್ನೋದು ಗೊತ್ತು. ನಾವೆಲ್ಲ ಕೇಳಿನ ಗೀತೆ, ದೇವನ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ. ಇಷ್ಟನ್ನು ಕೊಟ್ಟಿಯ ದಾತನ ಕರುಣೆ ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ ತಿಳಿದರೆ ಹೊಳೆಯಿತು ಬಾಡಿಗೆ ಸಲ್ಲಿತು ದೇವರ ಮನೆ ಇದು ಈ ಜಗವೆಲ್ಲ. ಏನದ್ಭುತ ಬಗಿ ಎಲ್ಲಟ್ಟಿ ಹೇಳ್ತಾನ. ಇದು ದೇವನ ಮನೆ ಇದು, ಇರೋ ತನಕ ಮಾತ್ರ ಅನುಭವಿಸೋದ್ರಿ ಬದುಕಿನೊಳಗ. ಈ ರೂಢವನ್ನ ಬಿಟ್ಟು ಆ ರೂಢಕ್ಕೇರಿರುವ ಸದ್ಗುರು ಸಮರ್ಥ ಸಿದ್ಧಾರೂಢರು ರಾಮೇಶ್ವರಕ್ಕೆ ಹೋಗಿದ್ದರಂತ. ರಾಮೇಶ್ವರ ಹಿಂಗ ಮಳಿ ಜಿಟಿ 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 ಮಳಿ ಬರ್ತಿತ್ತು. ಸಿದ್ಧಾರೂಢ ಪೂಳು ಹಿಂಗ ಹಿಂಗ ಒಂದು ದೊಡ್ಡ ಶ್ರೀಮಂತರ ಮನೆಯೊಳಗೆ ಬಂದು ಕುಂತ್ಕೊಂಡು ಬಿಟ್ರು. ಅಲ್ಲಿ ಕೆಲಸ ಮಾಡುವಂಥ ಆಳು, ಓಯ್ ಯಾರು ನೀನು? ಅಲ್ಲಪ್ಪ, ಈ ಮನ್ಯಾಗ ಬಂದು ಕುಂತ್ಕೊಂಡಿಲ್ಲ, ಈ ಮನ್ಯಾಗ ಹೇಳೋರು ಕೇಳೋರು ಯಾರಿಲ್ಲ ಅಂತ ತಿಳ್ಕೊಂಡು ಏನು? ಇಲ್ಲಪ್ಪ, ಹೇಳೋರು ಕೇಳೋರದ ಅಂತ ತಿಳ್ಕೊಂಡಿನಿ ಅಂದ. ಹಂಗ ಬಂದು ಕುಂತಿಯಲ್ಲ, ಇದೇನು ಧರ್ಮಶಾಲಾ ಮಾಡಿ ಏನು ಅಂದವ. ಸಿದ್ಧಾರೂಢಪ್ಪಗಳು ತಮ್ಮ, ನಾ ಮೊದಲ ಹಂಗ ಬಂದು ಕುಂತಿದ್ದೆ, ನೀ ಧರ್ಮಶಾಲಾ ಮಾಡಿ ಅಂದ್ರ ಇದಕ್ಕೆ ನಾ ಧರ್ಮಶಾಲಾ ಅಂತನ ಕುಂತೀನಿ ಅಂದ್ರ ಅವ್ರು. ಇಟ್ಟು ಅನ್ನೋದ್ರೊಳಗೆ ಮನಿ ಮಾಲಕ್ ಬರ್ತಾನ. ಏನ್ರಿ? ಇಲ್ಲ ಸರ್, ಇವನು ಇದು ಧರ್ಮಶಾಲಾ ಅಂತ ನೋಡ್ರಿ, ಇದು ನಿಮ್ಮಪ್ಪ ನಿಮ್ಮ ಮುತ್ಯ ಇವರೆಲ್ಲ ಗಳಿಸಿಟ್ಟಂತ ಸಂಪತ್ತು, ಇದು ಧರ್ಮಶಾಲಾ ಹೆಂಗಾಕದ್ರಿ ಅಂದ. ಅವಾಗ ಸಿದ್ಧಾರೂಢ ಪೂಳು ಪರಮಜ್ಞಾನಿಗಳು ಅವನು ಕೇಳ್ತಾರೆ ಮನಿ ಮಾಲಕನನ್ನ, ಇದು ಧರ್ಮಶಾಲಾನೇ ಅಂದ್ರು ಅವ್ರು. ಮತ್ತೆ ಅದು ಹೇಗೆ ನನಗೆ ಖಚಿತವಾಗಿ ಇದನ್ನು ಹೇಳಬೇಕು ಅಂದ್ರು. ಅವಾಗ ಸಿದ್ಧಾರೂಢ ಪೂಳಂತಾರೆ, ಮನೆಯಲ್ಲಿದ್ದಂಥ ಭಾವಚಿತ್ರವನ್ನು ತೋರಿಸಿದ್ರು. ಇದು ಯಾರಪ್ಪ ಫೋಟೋ? ಇದು ನಮ್ಮ ಅಪ್ಪಂದ್ರಿ. ಇದು ಯಾರ್ದು? ಅದು ನಮ್ಮ ಅಪ್ಪನ ಅಪ್ಪಂದ್ರಿ. ಅದು ಯಾರ್ದ್ರಿ? ಅದು ಅವ್ರ ಅಪ್ಪಂದ್ರಿ. ಅದು ಯಾರ್ದ್ರಿ? ಮುಂದೆ ಹಂಗೆ ಹೇಳ್ಬೇಕು ನೀವು. ಅದು ಅವ್ರ ಅಪ್ಪಂದು, ಅವ್ರ ಅಪ್ಪಂದು. ನಿಮ್ಮ ಮುತ್ಯ ಒಂದಿಷ್ಟು ದಿವಸ ಇದ್ದು ಹೋದ, ನಿಮ್ಮ ಮುತ್ಯಾನ ಮುತ್ಯ ಒಂದಿಷ್ಟು ದಿವಸ ಇದ್ದೋದ, ನಿಮ್ಮ ಅಪ್ಪನ ಮುತ್ಯ ಒಂದಿಷ್ಟು ದಿವಸ ಇದ್ದೋದ, ನಿಮ್ಮ ಅಪ್ಪನ ಅಪ್ಪ ಇದ್ದೋದ, ನಿಮ್ಮ ಅಪ್ಪ ಇದ್ದೋದ, ಇನ್ನು ಮುಂದೆ ಯಾರು ಬರ್ತ ಫೋಟೋ ಅಲ್ಲಿ ಅಂತ ಕೇಳಿದ್ರು. ನಂದು ಬರ್ತೈತ್ರಿ ಅಂದವ. ಮತ್ತು ಅವರೆಲ್ಲ ಇದ್ದು ಹೋಗಿದ್ದೇನೆ, ಇದು ಕಾಯಂ ಮನಿ ಮಾಡಿ ಏನೋ ಮಗನ, ಇದು ಧರ್ಮಶಾಲಾ ಅದ, ಇದು ಒಂದಿಷ್ಟು ದಿವಸ ಇದ್ದು ಹೋಗೋದು ಅಟ್ಟೆ. ಅದಕ್ಕೆ ಬದುಕಿನೊಳಗ ಒಂದು ಕ್ಷಣ ಇರೋದ್ರೊಳಗ ಅನುಭವಿಸೋಬೇಕು ಅನ್ನೋದಕ್ಕನ ಅಲ್ಲಮ ಅಂತಾನ. ಏನಂತಾನೆ? ನಿನ್ನೊಳಗೆ ಒಂದು ಜ್ಞಾನ ರತ್ನ ಐತಪ್ಪ, ಆ ಜ್ಞಾನ ರತ್ನವನ್ನು ಕೆಡಗೊಡದೆ ನೀ ಅಲಂಕರಿಸಬೇಕು. ಯಾವ ಜ್ಞಾನ ರೀ?
ಅದು ಮುಚ್ಚಿಟ್ಟರೂ ಸಹಿತ ಕೆಡಲಾರದ ಜ್ಞಾನ, ಬಳಸಿದರೂ ಹೆಚ್ಚಾಗುವ ಜ್ಞಾನ. ಯಾವ ಜ್ಞಾನ? ಅದು ಪರಮಜ್ಞಾನ, ಪರಮಜ್ಞಾನ. ಅದನ್ನೇ ಅದನ್ನೇ ಶರಣರಂತಾರೆ. ಏನಂತಾರೆ? ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡಯ್ಯ. ಎಲ್ಲಿ ಬೆಳಕಿರ್ತದೆ ಅಲ್ಲಿ ಕತ್ತಲಿರೋದಿಲ್ಲ, ಎಲ್ಲಿ ಜ್ಞಾನ ಇರ್ತದೆ ಅಲ್ಲಿ ಅಜ್ಞಾನ ಇರೋದಿಲ್ಲ. ನಮ್ಮ ಹಿಂದಿನ ಹಿರಿಯರ ಪರಿ ನಮ್ಮ ಪರಿ ಎಷ್ಟು ಚೆನ್ನಾಗಿದೆ ಅಂದರೆ, ಮುತ್ಯ ಊಟಕ್ಕೆ ಕುಂತ ಅಂದ್ರೆ ಆಯಿ ಬಂದು ಅಡ್ಡಣಿಗೆ ಇಡ್ತಿದ್ಲೆ. ಅಡ್ಡಣಿಗೆ ಎಲ್ಲಿ ಅದವ್ರಿ ಈಗ? ಹೋದ್ರೆ ಅಡ್ಡಣಿಗೆ. ಈಗ ನಮ್ಮ ಕಾಲ ಅಡ್ಡಣಿಗೆ ಆಗ್ಯಾವ್ರಿ, ಹಿಂಗೊಮ್ಮೆ ಹಿಂಗೊಮ್ಮೆ ಹೋಗೋ ಕಾಲ ಅಡ್ಡಣಿಗೆ ಆಗ್ಯಾವ್ರಿ. ಬ್ಯಾರ ಅಪ್ಪವ್ರ ಹತ್ರ ಬರೋದು ಅದೇ, ಡಾಕ್ಟರ್ ಹತ್ರ ಹೋಗೋದು. ಯಪ್ಪ ಎಲ್ಲ ಚಲೋ ಐತಿಯಪ್ಪ, ಮೊಣಕಾಲ ನೋವಾಗಿ ನೋಡಿ ಅನ್ರಿ. ಕಾಲ ನೋವು ಅಡ್ಡಣಿಗೆ ಆದಂಗೆ ಆಗ್ಯಾವಲ್ರಿ ತಾಯಿ. ಅಡ್ಡಣಿಗೆ ಮುಂದಿಟ್ಟು ತಾಟ್ ಮ್ಯಾ ಮುಂದಿಟ್ಟ ತಕ್ಷಣ ಊಟಕ್ಕೆ ನೀಡಬೇಕನ್ನೋದ್ರೊಳಗೆ ಮುತ್ಯ ಹೇಳ್ತಿದ್ದ. ಏನಂತಿದ್ದ? ಮೊದಲ ದೀಪ ಹಚ್ಚು ಅಂತಿದ್ದ. ಈಗೆಲ್ಲ ಹೋಗಿಬಿಟ್ಟದ್ರಿ ತಾಯಿ. ಅವ್ರು ದೀಪ ಹಚ್ಚಿಟ್ಟು ಬಿಟ್ರೆ ದೀಪದ ಮ್ಯಾಲೆಲ್ಲ ಬೆಳಕಿರ್ತಿತ್ತು, ದೀಪದ ಕೆಳಗೆ ಏನಿರ್ತಿತ್ತು ರೀ? ಕತ್ತಲಿರ್ತಿತ್ತು. ಈಗ ನಾವು ಹಚ್ಚಿವಲ್ಲ ದೀಪನ, ನಮ್ದು ಹೆಂಗೈತ್ರಿ? ಕೆಳಗ ಬೆಳಕು, ಮ್ಯಾಲೆ ಕತ್ತಲು. ಅವ್ರಿಗೆ ನಮಗೆ ವ್ಯತ್ಯಾಸ ಅಂದ್ರೆ ನಮ್ಮ ಹಿರಿಯರ ಬಟ್ಟಿ ಮಾಸಿರ್ತಿತ್ತು, ಕೆಳಗ ಬಟ್ಟಿ ಮಾಸಿರ್ತಿತ್ತು, ತಲೆ ಮಾತ್ರ ಸ್ವಚ್ಛ ಆಗಿರ್ತಿತ್ತು. ನಾವು ಬಟ್ಟಿ ಮಾತ್ರ ಭಾಳ ಚಲೋ ಅದಾವ, ತಲೆ ಮಾತ್ರ. ನೋಡುವ ಕಂಗಳ ಮುಂದಣ ಕತ್ತಲೆ ಅಯ್ಯ, ಹಿಡಿಯುವ ಕೈಗಳ ಮುಂದ ಕತ್ತಲೆ ಅಯ್ಯ, ಕತ್ತಲೆಂಬುದು ಅತ್ತಲೆ ಅಯ್ಯ, ಗುಹೇಶ್ವರನೆಂಬುದು ಇತ್ತಲೆ ಅಯ್ಯ. ಕತ್ತಲು ಅಂದ್ರೆ ಅಜ್ಞಾನ, ಅಜ್ಞಾನ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ಶಾಸ್ತ್ರವೆಂಬ ನೇಣ ಕಟ್ಟಿ ತೂಗುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನಾವೆಲ್ಲ ಈ ತೊಟ್ಟಿಲೊಳಗೆ ಮಲ್ಕೊಂಡಿದ್ದೀವಿ. ಯಾವ ತೊಟ್ಟಿಲು? ಅಜ್ಞಾನದ ತೊಟ್ಟಿಲೊಳಗೆ ನಾವು ಮಲ್ಕೊಂಡಿದ್ದೇವೆ. ಒಂದು ಕ್ಷಣ ಹೇಳ್ಬೇಕು, ಹೇಳ್ಬೇಕು. ಅಜ್ಜಿ ಅಂತಾಳಕಿ, ಏನಂತಾಳ? ದೀಪ ಮುಂದಿಟ್ಟು ಊಟ ಮಾಡ್ರಿ ಅಂತ ಅನ್ನ ನೀಡಿ ಹಿಂಗೆ ಸಾಂಬಾರು ನೀಡಿದಾಗ ಆ ಸಾಂಬಾರಿಗೆ ಉಪ್ಪು ಕಡಿಮೆ ಆಗ್ಯದ್ರಿ, ಉಪ್ಪು ಕಡಿಮೆ ಆಗ್ಯದ. ರಾತ್ರಿ ಉಪ್ಪು ಅನ್ನೋಂಗಿಲ್ಲ ಅಂತಾರನ್ರಿ ಉಪ್ಪಂತ. ಏನಂತಾರೆ ಬೂದೈನವ್ರು?
ಈಗ ಸಾಲ್ಟ್ ಅಂತಾರ, ನಮಕ್ ಅಂತಾರ, ಏನ್ರ ಅಂತಾರ, ಏನಂತಾರ? ಏನು ಕೊಡು ಅಂತಾರ್ರಿ? ಸಕ್ರಿ ಕೊಡು ಅಂತಾರ, ರುಚಿ ಕೊಡು ಅಂತಾರ, ಮೇಲಿಂದ ಕೊಡು ಅಂತಾರ, ಹೌದ್ರಿ? ಮತ್ತೇನಂತಾರಪ್ಪ? ಹಿಂಗೆಲ್ಲ ಅಂತಾರಲ್ಲ. ಆದ್ರೆ ರಾತ್ರಿ ಉಪ್ಪು ಅನ್ನಂಗಿಲ್ಲ. ಏ ಅನ್ಬಾರ್ದ್ರಿ, ಅನ್ಬಾರ್ದ್ರಿ. ಯಾಕೆ ಅನ್ಬಾರ್ದು? ಏ ಅನ್ಬಾರ್ದ್ರಿ ಅಟ್ಟ. ಯಾಕೆ ಅನ್ಬಾರ್ದ್ರಿ ಅಟ್ಟ? ಯಾಕೆ ಅನ್ಬಾರ್ದು ಅಂದ್ರೆ, ಎಷ್ಟು ನಮ್ಮಲ್ಲಿ ತಾತ್ವಿಕ ನಿಲುವುಗಳನ್ನು ಹೇಳ್ತಾರಂದ್ರೆ, ರಾತ್ರಿ ಉಪ್ಪಂತ ಅನ್ಬಾರ್ದಂದ್ರೆ ಮುಂದೆ ದೀಪ ಹಚ್ಚಿಟ್ಟಿಲ್ಲ ಅಜ್ಜಿ. ಆ ದೀಪವನ್ನು ಆರಿಸ್ಬೇಕಾದ್ರೆ ಹೆಂಗೆ ಆರಿಸೋದ್ರಿ? ಉಪ್ ಅಂದ್ರೆ ದೀಪ ಅರ್ಥದ. ಅದಕ್ಕೆ ಸಕ್ರಿ ಕೊಡುವಂತ ನಮ್ಮವ್ರ ಹಿರಿಯರ ಮಾತುಗಳೇನದಲ್ಲ, ಅನುಭವ ಇರುವಲ್ಲಿ ಅಮೃತತ್ವ ಇದೆ ಅನ್ನೋದನ್ನು ನಮ್ಮ ಹಿರಿಯರು ದಾರಿ ತೋರಿಸಿಕೊಟ್ರು ನಮಗೆ. ಏನು ಮಾತುಗಳು! ಅದಕ್ಕೆ ಆ ಆಯಿ ಅಂತದ ಮುತ್ಯಾಗ, ನಿನ್ನ ಕಟ್ಟಿಕೊಂಡಿನಿ ಕಟ್ಟಿಕೊಂಡಿನಿ ನಲವತ್ತು ವರ್ಷ ಆತು, ಒಂದು ಕರೆ ಮಣಿ ಬಿಟ್ಟು ಒಂದು ಬಿಳೆ ಮಣಿ ಕಾಣಲಿಲ್ಲ ನೋಡು ಅಂತಳಕ್ಕೆ. ಹಿಂಗಂತಾರೆ ಕೇಳಿರೇನು? ಕರೆ ಮಣಿ ಅಂದ್ರೇನು? ಅಜ್ಞಾನ. ಬಿಳೆ ಮಣಿ ಅಂದ್ರೇನು? ಸುಜ್ಞಾನ. ಒಂದಾಯಿ ಆಯಿ ಬಾ ಅಲ್ಲಿದಾಗ ಸತ್ತಂತ. ಎದರಾಗ ಸತ್ರಿ? ಬಾಲ್ಯ ಕಡದಲ್ಲ, ಬಾಲ್ಯದಾಗ ಸತ್ರಿ. ತೊಂಬತ್ತು ವರ್ಷ ಆಗ್ಯದ ಆಯಿಗೆ, ಅಲ್ಲೇ ಸತ್ತದ್ರಿ ಬಾಲ್ಯದಾಗ. ಹೆಂಗ್ರಿ? ಒಬ್ಬ ಸಂತರು ಮನೆ ಮುಂದೆ ಓಂ ಭವತಿ ಭಿಕ್ಷಾಂ ದೇಹಿ ಅಂದ್ರು. ತಾರುಣ್ಯಾವಸ್ಥೆಯಲ್ಲಿರತಕ್ಕಂಥ ಇಪ್ಪತ್ತೈದು ಮೂವತ್ತು ವರ್ಷದ ಹೆಣ್ಣುಮಗಳು ಮದುವೆಯಾಗಿ ನಾಲ್ಕೈದು ವರ್ಷಗಳಾಗಿದೆ. ತಲೆಯ ಮೇಲೆ ಸೆರಗನ್ನು ಹೊತ್ತುಕೊಂಡು ಕೈಯಲ್ಲಿ ಮೊರವನ್ನು ಹಿಡಿದುಕೊಂಡು ಆ ಜೋಗಿ ಜಂಗಮರಿಗೆ ಭಿಕ್ಷೆಯನ್ನು ನೀಡಬೇಕಾದ್ರೆ, ಅವಳು ಬಂದು ನೀಡಬೇಕಾದ್ರೆ ಆ ಗುರುಗಳು ಕೇಳ್ತಾರೆ, ಅಮ್ಮ ನನಗೆ ಭಿಕ್ಷೆ ನೀಡ್ತಾ ಇದ್ದೀಯಾ, ನಿನಗೆ ವಯಸ್ಸೆಷ್ಟು? ಲೌಕಿಕರು ಒಂದು ಮಾತಂತಾರೆ, ಏನಂತ? ಹೆಣ್ಮಕ್ಳು ವಯಸ್ಸು ಕೇಳಬಾರ್ದಂತೆ, ಗಂಡಸು ಮಕ್ಕಳದು ಸಂಬಳ ಕೇಳಬಾರ್ದಂತ್ರಿ. ಲೌಕಿಕರ ಮಾತು. ಕೇಳಿದವರು ಯೋಗಿಗಳು, ಕೇಳಿದವರು ಜೋಗಿ ಜಂಗಮರು, ಕೇಳಿದವರು ಸಮಾಜ ಸುಧಾರಕರು. ಅವರು ಕೇಳಿದ್ರು, ಯಪ್ಪಾ ದೊಡ್ಡೋರು ಕೇಳಿರಿ, ಹೇಳಬೇಕು, ನನಗ ಈಗ ಐದು ವರ್ಷದ ನೋಡ್ರಿ ಅಪ್ಪ ಅಂದ್ಲಕ್ಕಿ. ದಿಕ್ಕ ಬದಲಾತ್ರಿ ಗುರುಗಳಿಗೆ ಅವ್ರಿಗೆ. ಐದು ವರ್ಷ ಹೌದ್ರಿ ಅಪ್ಪ. ನಿನ್ನ ಗಂಡಿಗೆ ಯಾವ? ನನ್ನ ಗಂಡಗೆ ನಾಲ್ಕು ವರ್ಷ ಅದವ್ರಿ ಅಪ್ಪಾರ ಅಂದ. ಒಳಗೆ ಕುಂತಿದ್ದು ಅತ್ತಿ ಮಾವ ಚಲೋ ಡಿಗ್ರಿ ಮುಗಿಸಿ ಅದಂತ ತಿಳ್ಕೊಂಡು ಕರ್ಕೊಂಡು ಬಂದೀವಿ, ತನ್ನ ವಯಸ್ಸು ಕೇಳಿದ್ರೆ ಐದಂತದ, ಗಂಡಂತ ಕೇಳಿದ್ರೆ ನಾಲ್ಕಂತ. ಈಗ ನಂದು ಹೆಂಗೆ ಹೇಳ್ತಾಳ ನೋಡ್ರಿ ಅಂತ ಅಕ್ಕಿ ಅಂದ್ಲೇವ. ಏ ನಂದು ಹೆಂಗೆ ಹೇಳ್ತಾಳ ಅಂತ ಇವ ಮಾವ ಅಂದ. ನಿಮ್ಮ ಮಾವಿಗೆ ಎಷ್ಟು ವಯಸ್ಸ್ಯವ? ಯಪ್ಪ ನಮ್ಮ ಮಾವಿಗೆ ಮೂರು ವರ್ಷ ಅದವ್ರಿಯಪ್ಪ. ನಿಮ್ಮ ಅತ್ತಿಗೆ? ನಮ್ಮ ಅತ್ತಿ ಇನ್ನೂ ಹುಟ್ಟೇ ಇಲ್ರಪ್ಪ, ಅದು ಮನ್ಯಾಗ ಸತ್ತೈತ್ರಿ ಅಂದಕ್ಕೆ.
ಅವಾಗ ಅವ್ರು ಕೇಳ್ತಾರ, ಏನವ್ವ ಇದು, ನಿನ್ನ ವಯಸ್ಸೆಷ್ಟು? ಯಪ್ಪ ನನ್ನ ವಯಸ್ಸು ಇಪ್ಪತ್ತೈದು ಯಪ್ಪ, ನಂದು ಬೇರೆ ಊರು, ನಮ್ಮಪ್ಪ ನನಗೆ ಶಹಾಪುರ ನಗರಕ್ಕೆ ಮದುವೆ ಮಾಡಿ ಕೊಟ್ಟಿದ್ದಾನ. ಫಕೀರೇಶ್ವರ ಮಠದೊಳಗೆ ಒಂದು ಐದು ವರ್ಷದಿಂದ ಪ್ರವಚನ ಕೇಳಾಕತ್ತೀನಿ, ಇಪ್ಪತ್ತು ವರ್ಷ ಹುಟ್ಟಿದ್ದು ವ್ಯರ್ಥ, ಈ ಕೇಳಾಕತ್ತೀನಿ, ಐದು ವರ್ಷ ನಾನು ಸಾರ್ಥಕ ಆಯ್ತು ನೋಡ್ರಪ್ಪ ನಂದು ಅಂತ ಹೇಳಿಲ್ಲ ಹೆಣ್ಮಗು. ಇದನ್ ಮೇಲೆ ನಿಮ್ಮದ ಲೆಕ್ಕ ಮಾಡ್ಕೇರಿ, ಏಟೇಟ್ ವರ್ಷ ಇದು ನೀವು ಅಂತ ನೀವು ಅಕೌಂಟ್ ಮಾಡ್ಕೇರಿ ಇದ್ರ ಮೇಲೆ ಏನ್ರಿ, ನಾನೇನು ಹೇಳಂಗಿಲ್ಲ ಅದು ನಿಮಗೆ. ಹಂಗೆ ನಮ್ಮ ಆಯಿ ಮನ್ಯಾಗ ಕುಂತ್ಕೊಂಡು ಮಂದಿ ಸುದ್ದಿ ಮಾತಾಡಿದೆ ಹೊರತು ಒಂದು ಬುದ್ಧಿ ವಿಚಾರಗಳನ್ನು ಕೇಳಿಲ್ಲ, ಅದಕ್ಕದು ಬಾಲ್ಯದಾಗೆ ಸತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಜ್ಞಾನದ ಬದುಕು ಭಾಳ ಚಂದ. ಅಲ್ಲಮ್ಮ ಅದನ್ನೇ ಹೇಳ್ತಾನೆ, ತೆತ್ತಿಸ್ ಕೋಟಿ ಮಾನವರೆಲ್ಲ ತೊತ್ತಿನ ಚೀಲವನ್ನು ಒತ್ತಿ ಒತ್ತಿ ತುಂಬುವರಲ್ಲದೆ ನೆತ್ತಿಯ ಚೀಲ ತುಂಬುವರ ಉತ್ತಮರ ಕಾಣೆನೆಂದ ಗುಹೇಶ್ವರ ಅಂತ. ಹೊಟ್ಟಿಗೆ ಅನ್ನ ತುಂಬಿಸ್ಕೊಳ್ಳೋದು ಬಹಳ ದೊಡ್ಡದಲ್ರಿ, ಬಾನ ತುಂಬಿಸ್ಕೊಳ್ಳೋದು ಭಾಳಲ್ಲ, ನೆತ್ತಿಗೆ ಜ್ಞಾನ ತುಂಬಿಸ್ಕೊಳ್ಳೋದು ಬಹಳ ದೊಡ್ಡದದೇ. ಎಂಥ ಜ್ಞಾನದ ಬದುಕು ನಮ್ಮವರು ಕಟ್ಟಿದ್ರು, ಎಂಥ ಜ್ಞಾನದ ಬದುಕು. ಇಂಥ ಜ್ಞಾನದ ಬದುಕು ಕಟ್ಟಿದಾಗ ಇದು ನಶ್ವರ ಅನ್ನೋದು ಗೊತ್ತಾಗ್ತದೆ, ಬಿಟ್ಟು ಹೋಗೋದು ಅಂತ ಗೊತ್ತಾಗ್ತದೆ ತಾಯಿ. ಎಂಥ ಜ್ಞಾನಿಗಳು, ಎಂಥ ಪರಮ ಸುಖಿಗಳು. ಗುರು ನಾನಕರು ಗುರು ನಾನಕರು ಹಿಂಗ ಭಿಕ್ಷಾ ಬೇಡ್ಕೋಂತ ಹೊರಟಾಗ ಊರಾಗ ಪಟಾಕಿ ಹೊಡಿತಿದ್ರು, ಠಬ್ ಠಬ್ ಟಬ್ ಟಬ್ ಪಟಾಕಿ. ಗುರು ನಾನಕರು ಕೇಳಿದ್ರು, ಏನಿದು ಪಟಾಕಿ ಅಂದ್ರು. ಏನಿಲ್ರಿ, ನಮ್ಮ ಊರಾಗ ಒಬ್ಬರು ಕೋಟ್ಯಾಧಿಪತಿ ಇದ್ದಾರ, ಒಂದು ಕೋಟಿ ರೂಪಾಯಿ ಕೂಡ್ದಾಗ ಒಮ್ಮೆ ಪಟಾಕಿ ಹೊಡಿತಾರ ಅಂದ್ರು ಅವರು. ಒಂದು ಕೋಟಿ ರೂಪಾಯಿ ಕೂಡ್ದಾಗ, ಮತ್ತೆ ನಿಮ್ಮೂರಾಗ ಹೊಡೆದಾರನ್ರಿ ಶಾಪುರದ? ಕೋಟಿ ರೂಪಾಯಿ ಕೂಡ್ದಾಗ ಒಮ್ಮೆ ಪಟಾಕಿ ಹೊಡೆದು, ಇದು ಎಷ್ಟನೇ ಸಾರಿ ಅಂದ್ರು ಅವರು. ಇದು ಒಂಬತ್ತನೇ ಸಾರಿ ರೀ ಅಪ್ಪ. ಅದು ಎಷ್ಟು ಕೋಟಿ ಅದಾವ್ರಿ ಅವು? ಒಂಬತ್ತು ಕೋಟಿ ಅದಾವ ಅಂತ, ನವಕೋಟಿ. ಅವನ ಮನೆಗೆ ಹೋದ್ರು ಸೀದಾ ಗುರುನಾನಕರು ತಮ್ಮ ಹಿಂಗೆ ಜೋಳಿಗೆ ಸೀದಾ ಅವನ ಮನೆಗೆ ಹೋಗಿ, ಯಪ್ಪ ಒಳಗೆ ಬರ್ರಿಪ್ಪ ಒಳಗೆ ಬರ್ರಿಪ್ಪ ಅಂದ. ಏ ಇಲ್ಲಪ್ಪ, ನನ್ ಸ್ವಲ್ಪ ಅವಸರ ಐತಿ, ನಾನು ಸ್ವರ್ಗಕ್ಕೆ ಹೊಂಟೀನಿ. ಎಲ್ಲಿ ಹೊಂಟಾರಂತೇವ? ಸ್ವರ್ಗಕ್ಕೆ ಹೊಂಟೀನಿ. ಈ ಜೋಳಿಗೆ ಐತಲ್ಲ, ಈ ಜೋಳಿಗ್ಯಾಗ ಒಂದು ಸೂಜಿ ಐತಿ, ಸೂಜಿ. ಈ ಸೂಜಿ ನನ್ನ ಮಗ್ಲ ಚುಚ್ಚಕತ್ತೈತಿ, ನಾನು ಸ್ವರ್ಗಕ್ಕೆ ಹೊಂಟೀನಿ, ನೀ ಬರ್ಬೇಕಾದ್ರ ಇದನ್ನು ತಗೊಂಬಾ ತಮ್ಮ ಅಂತ ಕೋಟ್ಯಾಧಿಪತಿ ಕೈಯಾಗ ಗುರು ನಾನಕರು ಕೊಟ್ಟು ಅವಸರ ಅವಸರಿಂದ ಹೊರಟಿದ್ರು. ಅವ್ರ ಗೇಟ್ ದಾಟಿ ಹೋಗೋದ್ರೊಳಗೆ ಹೆಂಡತಿ ಕೇಳಿದ್ಲು, ಅಪ್ಪೋರು ಏನೋ ಕೊಟ್ಟಲ್ಲ ಗುರುನಾನಕರು ಅಂದ್. ಏನಿಲ್ಲ, ಅವ್ರು ಸ್ವರ್ಗಕ್ಕೆ ಹೊಂಟಾರಂತ, ಅವ್ರ ಜೋಳಿಗೆಗಿಂತ ಸೂಜಿ ಮಗ್ಲ ಚುಚ್ಚಾಕತೈತೆ ಅಂತ, ನಾ ಬರ್ಬೇಕಾದ್ರೆ ತಗೊಂಬ ಅಂತ ಹೇಳ್ಯಾರ.
ಹೆಂಡತಿ ಅಂದು ನಿನ್ನ ಹೆಣ ಎತ್ತಲಿ ಅಂದಕಿ, ನಿನಗೇನು ಕಬರಾರಿ ನೀನು ಅಲ್ಲ ಅಂತ ಯೋಗಿಗಳು ಎಲ್ಲ ತ್ಯಾಗ ಮಾಡಿದ ವಿರಾಗಿಗಳು ಏನು ಒಯ್ಯಕ್ಕೆ ಬರಲ್ಲ ಅಂತ ಅವ್ರಿಗೆ ಗೊತ್ತದ. ನೀನ್ ಯಾಕ ಸೂಜಿ ಇಟ್ಕೊಂಡಿದಿ, ಯಾರು ಏನೂ ಒಯ್ಯಲ್ಲ, ಓಡಿ ಹೋಗು ಅಂದ್ರು. ಓಡಿ ಬಂದ, ಯಪ್ಪ ಯಪ್ಪ ನಿಮ್ಮ ಸೂಜಿ ತಗೋರಿ ಅಂದ. ಯಾಕೋ ಯಪ್ಪ ಸತ್ತಾಗ ಯಾರು ಏನೂ ಒಯ್ಯಲ್ಲ. ಯಾರು ಹೇಳಿದ್ರು? ಯಾರು ಹೇಳಿದ್ರಿ? ನಮ್ಮ ಮ್ಯಾನೇಜರ್ ಹೇಳಿದ್ರಿ ಅಂದವ. ನನ್ನ ಹೆಂಡತಿ ಹೇಳಿಲ್ಲು, ಅಲ್ಪ ಈ ಸೂಜಿ ತಗೊಂಡು ಹೋಗಕ್ ಬರಲ್ಲ ಅಂತ ನಿನಗೆ ಗೊತ್ತೈತಿ, ಮತ್ತೆ ಒಂಬತ್ತು ಸಾರಿ ಪಟಾಕಿ ಹೊಡೆದಿಲ್ಲ, ಅವನೇನಾದ್ರೂ ತಗೊಂಡು ಹೋಗ್ತೀನೋ ಅಂತ ಕೇಳಿದ್ರು ಅವರು. ಜ್ಞಾನೋದಯ ಯಾತ್ರೆ ಅವನಿಗೆ, ಜ್ಞಾನೋದಯ. ಹೌದಪ್ಪ, ಏನು ತೆಗೆದುಕೊಂಡು ಹೋಗೋದಿಲ್ಲ, ಏನು ತೆಗೆದುಕೊಂಡು ಹೋಗೋದಿಲ್ಲ. ನೀನಿರಲು ನೀನಿರಲು ಅಂಧದ ಅರಮನೆಯ ಕಟ್ಟಿ, ಕೆಲಸಕ್ಕೆ ಹಲವಾರು ಆಳುಗಳನ್ನ ಇಟ್ಟಿ, ನಿನ್ನನ್ನು ಕರೆಯಲು ಬಂದಾನ ಯಮನೆಂಬ ಶೆಟ್ಟಿ, ಅರಮನೆ ಆಳು ಕಾಳು ಎಲ್ಲೆಪ್ಪ ಬಿಟ್ಟಿ ಅನ್ನಲ್ಲನ್ನು ಪದ ಬೈತ, ಏ ಬಿಟ್ಟಿ ಅಂತ ಬೈತಾರೆ, ಬೈತಾರಲ್ರಿ ಶಾಸ್ತ್ರ. ಬಿಟ್ಟಿ ಬಿಟ್ಟಿ ಅಂದ್ರೆ ಏನು? ಒಂದ್ ದಿವಸ ಇದು ಶರೀರ ಬಿಟ್ಟು ಹೋಗೋದೇ ಇದು. ಏಸು ವರ್ಷ ಬ ಬದುಕಿದ್ರೇನು ಆ ಯಾರ ಕಟ್ಕೊಂಡು ಹೋಗ್ತಾರನ್ರಿ ಹೇಳಿ ನೋಡೋಣ. ಈ ಜ್ಞಾನ ನಮ್ಮಲ್ಲಿ ಉತ್ಪತ್ತಿ ಆಗ್ಬೇಕ್ರಿ ತಾಯಿ, ಜ್ಞಾನ ಉತ್ಪತ್ತಿ. ಇಂಥ ಜ್ಞಾನವನ್ನು ಉತ್ಪತ್ತಿ ಮಾಡಿಕೊಂಡಂತ ಅಲ್ಲಮರು ಏನ್ ಚಲೋ ಹೇಳ್ತಾರೆ? ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯೂ ನಿನ್ನವಳಲ್ಲ, ಇದು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದೊಂದು ಜ್ಞಾನರತ್ನ, ಅಂತಪ್ಪ ದಿವ್ಯ ರತ್ನವನ ನೀನು ಕೆಡಗೊಡದೆ ಅಲಂಕರಿಸಿದೆ ಯಾದೊಡೆ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನನ್ನ ಬಿಟ್ಟು ಸಿರಿವಂತರಿಲ್ಲ ಕಾಣ ಎಲೆ ಮನವೇ. ಯಾವ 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 ರತ್ನ ರೀ? ಜ್ಞಾನರತ್ನ. ಅಂತ ಜ್ಞಾನರತ್ನವನ್ನು ನೀನು ಕೆಡಗೊಡದೆ ಅಲಂಕರಿಸ್ಬೇಕಪ್ಪ, ಕೆಡಗೊಡದೆ. ಇಂಥ ಪರಮ ಜ್ಞಾನವನ್ನು ನಮ್ಮ ಬದುಕಿನೊಳಗೆ ಅಳವಡಿಸಿಕೊಂಡುವಿ ಅಂದರೆ ಜೀವನದ ವಿಚಾರಗಳು ನಮ್ಮ ಬದುಕಿಗೆ ಗೊತ್ತಾಗ್ತದೆ.